ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಾಮೂಹಿಕ ಮಹಿಳಾ ಶೌಚಾಲಯಕ್ಕಾಗಿ ಆಗ್ರಹಿಸಿ ಮಹಿಳೆಯರಿಂದ ಗ್ರಾಮ ಪಂಚಾಯಿತಿಗೆ ಬೀಗ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿನ ನಿವಾಸಿ ಮಹಿಳೆಯರು ಡಿಸೆಂಬರ್ ಎರಡರಂದು ಸಾಮೂಹಿಕ ಮಹಿಳಾ ಶೌಚಾಲಯಕ್ಕೆ ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟಿಸಿರುವ ಘಟನೆ ಜರುಗಿದೆ. ಹಾಗೂ ಸ್ಥಳೀಯ ಜನಪ್ರತಿನಿಧಿಯೋರ್ವರಿಂದಲೇ ಸಾಮೂಹಿಕ ಮಹಿಳಾ ಶೌಚಾಲಯದ ನಿವೇಶನ ನುಂಗೋ ಪ್ರಯತ್ನ ನಡೆಯುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ನಾರಿ ಮುನಿದರೆ ಮಾರಿ ಎಂಬುದನ್ನು ಹನಸಿ ಗ್ರಾಮದ ಎರಡನೇ ವಾರ್ಡಿನ ಮಹಿಳಾ ಮಹಿಳೆಯರು ತೋರಿಸಿದ್ದಾರೆ. ತಮ್ಮ ವಾರ್ಡಿನಲ್ಲಿರುವ ಕಳೆದ ಸ್ವಾತಂತ್ರ್ಯ ಪೂರ್ವ ಕಾಲದ, ಅಂದರೆ ಗ್ರಾಮ ಉದಯವಾದಾಗಿನಿಂದಲೂ ಬ್ರಿಟಿಷರ ಕಾಲದಲ್ಲಿ ಕಲ್ಲು ಗಾರೆಯಿಂದ ಶತಮಾನಗಳ ಹಿಂದೆಯೇ ನಿರ್ಮಾಣಗೊಂಡಿದ್ದ ಹಳೆ ತಲೆಮಾರಿನ ಶೌಚಾಲಯ ಹಾಗೂ ಕಾಂಪೌಂಡ್ ಅನ್ನು ಪುನರ್ ನಿರ್ಮಾಣಕ್ಕಾಗಿ ತೆರವುಗೊಳಿಸಿದ್ದು, ಅದೇ ಜಾಗದಲ್ಲಿ ಶೌಚಾಲಯ ಹಾಗೂ ಕಾಂಪೌಂಡ್ ಪುನರ್ ನಿರ್ಮಾಣಕ್ಕಾಗಿ ಈಗಾಗಲೇ ಸರ್ಕಾರದಿಂದ ಹಣ ಮಂಜೂರಾಗಿದ್ದು, ಕಾಮಗಾರಿ ಆರಂಭಿಸದೆ ವಿಳಂಬ ಮಾಡಲಾಗುತ್ತಿದೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಬಂಧಿಸಿದಂತೆ ವಿಚಾರಿಸಿದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಯಿಂದ ಸಮರ್ಪಕವಾದ ಉತ್ತರ ದೊರಕುತ್ತಿಲ್ಲ ಎಂದು ಅವರು ದೂರಿದ್ದಾರೆ. ಶೌಚಾಲಯ ತೆರವಾದಾಗಿನಿಂದ ಶೌಚಕ್ಕಾಗಿ ತಮ್ಮ ಗ್ರಾಮದಿಂದ ಕಿಲೋಮೀಟರ್ ದೂರದಲ್ಲಿರುವ ನಿರ್ಜನ ಪ್ರದೇಶದಲ್ಲಿ ಬಯಲನ್ನೇ ಮಹಿಳೆಯರು ಅವಲಂಬಿಸಿದ್ದಾರೆ. ಅಧಿಕಾರಿಗಳಿಗೆ ವಾರದ ಕಾಲಮಿತಿ ವಾರ್ನಿಂಗ್. ಅದೇನೋ ಇರಲಿ, ತಮಗೆ ಅನಿವಾರ್ಯವಾಗಿರುವ ಸಾಮೂಹಿಕ ಸಾರ್ವಜನಿಕ ಮಹಿಳಾ ಶೌಚಾಲಯ ನಿರ್ಮಾಣ ಶೀಘ್ರವೇ ಆಗಬೇಕು. ಸಂಬಂಧಿಸಿದಂತೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೂ ಹಗರಿಬೊಮ್ಮನಹಳ್ಳಿ ತಹಶೀಲ್ದಾರರು ಮತ್ತು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಶೀಘ್ರವೇ ಸ್ಥಳಕ್ಕಾಗಮಿಸಿ ಪರಿಶೀಲಿಸಬೇಕಿದೆ. ಅತ್ಯಂತ ತುರ್ತಾಗಿ ಮೂಲ ಸೌಕರ್ಯವಾದ ಶೌಚಾಲಯ ಕಾಮಗಾರಿ ವಾರದೊಳಗೆ ನಿರ್ಮಿಸಿ ಬಳಕೆಗೆ ನೀಡಬೇಕಿದೆ ಮತ್ತು ಅಧಿಕಾರಿಗಳು ತಮ್ಮ ಅಹವಾಲಿಗೆ ಸ್ಪಂದಿಸದೆ ನಿರ್ಲಕ್ಷ್ಯ ತೋರಿದಲ್ಲಿ ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದೆಂದು ಹೋರಾಟಗಾರರು ಈ ಮೂಲಕ ಎಚ್ಚರಿಸಿದ್ದಾರೆ. ಗ್ರಾಮದಲ್ಲಿ ಜನಪ್ರತಿನಿಧಿಯೇ ಸಾರ್ವಜನಿಕರ ಸ್ಥಿರಾಸ್ತಿ ನಿಧಿಯನ್ನು ಕಬಳಿಸಿದರೆ ಅದನ್ನು ಕಾಪಾಡುವವರು ಯಾರು ಎಂಬ ಯಕ್ಷ ಪ್ರಶ್ನೆಯು ಇಲ್ಲಿಯೂ ಕಾಡುತ್ತಿದೆ. ಪ್ರಜ್ಞಾವಂತರು ಶಾಸಕರಾದ ನೇಮಿರಾಜ ನಾಯಕರು ದುರವಸ್ಥೆಗೆ ಕಾರಣರಾದ ನಾಮರ್ದನಿಗೆ ಮಾನವೀಯತೆ ಹಾಗೂ ಕಾನೂನಿನ ಪಾಠ ಹೇಳಿ ಶೀಘ್ರವೇ ಮೂಲ ಸೌಕರ್ಯ ಒದಗಿಸಬೇಕಿದೆ. ಚಂಬು ಕಸಬರಿಗೆ ಹೋರಾಟ ಖಚಿತ. ಅದು ಶಾಸಕರಾದ ಅವರು ಆದ್ಯ ಕರ್ತವ್ಯವಾಗಿದೆ. ಅವರು ಕೂಡ ನಿರ್ಲಕ್ಷ್ಯ ತೋರಿ ಹೊಣೆಗೇಡಿತನ ಮೆರೆದರೆ ಗ್ರಾಮಸ್ಥರ ಕೈಯಲ್ಲಿ ಚಂಬು, ಇನ್ನೊಂದು ಕೈಯಲ್ಲಿ ಕಸಬರಿಗೆ ಹಿಡಿದು ವಿಭಿನ್ನವಾದ ಹೋರಾಟದ ಮೂಲಕ ನ್ಯಾಯ ಪಡೆಯಬೇಕಾಗುತ್ತದೆ. ಇದು ಖಚಿತ. ಒಂದೆಡೆ ಬೀದಿಗಿಳಿದು ಹೋರಾಟ, ಇನ್ನೊಂದೆಡೆ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಜನಪರ ಸಂಘಟನೆಗಳು ಒಕ್ಕೂಟ ಹಾಗೂ ಹಲವು ಮಹಿಳಾ ಸಂಘಟನೆಗಳು, ಮಹಿಳಾ ಹೋರಾಟಗಾರರು ಈ ಮೂಲಕ ಎಚ್ಚರಿಸಿದ್ದಾರೆ.
ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಸುಮಾರು ನೂರಾರು ಮಹಿಳೆಯರು ಒಂದು ವಾರ್ಡಿನ ಸ ಒಂದು ಒಂದು ವಾರ್ಡಿನ ಸಮಸ್ಯೆಯಲ್ಲಿ ಇರುವಂತಹ ಒಂದು ಮಹಿಳೆಯರು, ಆ ವಾರ್ಡಿನಲ್ಲಿ ಮುಖ್ಯವಾದಂಥ ಸಮಸ್ಯೆ ಮೂಲಭೂತ ಸೌಕರ್ಯಗಳಾದಂಥ ಒಂದು ಒಂದು ಸಮಸ್ಯೆಯಾದಂಥದ್ದು ಒಂದು ಶೌಚಾಲಯ.
ಶೌಚಾಲಯ ಸಮಸ್ಯೆನು ಸರ್.
ಅದು ಹೆಣ್ಣು ಮಕ್ಕಳ ಒಂದು ಸಮಸ್ಯೆಯಾಗಿದೆ. ಇದು ಕಾರಣ ಸುಮಾರು ದಿನಗಳಿಂದ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಂಥ ಪಟ್ಟಣ ಯಾವುದು ಗ್ರಾಮ ಪಂಚಾಯತಿಗೂ ಸಂಬಂಧಪಟ್ಟಂಥ ಶಾಸಕರಿಗೂ ಹಾಗೆ ಇನ್ನೂ ಮೇಲಧಿಕಾರಿಗಳಿಗೂ ಸಹ ತಿಳಿಸಿದರು. ಯಾವುದೇ ರೀತಿಯಲ್ಲಿ ಶೌಚಾಲಯದ ಒಂದು ಕೊರತೆಯಿಂದ ಶೌಚಾಲಯ ಇವತ್ತು ಅವರಿಗೆ ಸಮಸ್ಯೆ ಆಗಿರೋದ್ರಿಂದ ಆ ಶೌಚಾಲಯಕ್ಕೆ ಹೋಗುವಂಥ ಹೆಣ್ಣು ಮಕ್ಕಳಿಗೆ ತುಂಬ ಒಂದು ಕಷ್ಟಕರವಾದಂಥ ವಿಷಯವಾಗಿರೋದ್ರಿಂದ ಇವತ್ತು ಗ್ರಾಮ ಪಂಚಾಯತಿಗೆ ಬಂದು ಆ ಒಂದು ವಾರ್ಡಿನ ಹೆಣ್ಮಕ್ಳು ಎಲ್ಲರೂ ಬಂದು ಇವತ್ತು ಬೀಗ ಹಾಕಿದ್ದಾರೆ. ಈ ಒಂದು ಬೀಗ ಹಾಕುವ ಉದ್ದೇಶ ಇವತ್ತು ಆ ಅದೇ ಮಹಿಳೆಯರಿಂದ ನಾವು ಇವತ್ತು ಕೇಳಿ ತಿಳಿಯೋಣ. ಅಮ್ಮ, ಏನಮ್ಮ ನಿಮ್ಮ ಸಮಸ್ಯೆ ಇವತ್ತು? ಯಾಕೆ ಯಾಕೋಸ್ಕರ ನೀವು ಬೀಗ ಹಾಕಿದಿರಿ?
ಶೌಚಾಲಯ
ಯಾಕೋಸ್ಕರ ಅಂದ್ರೆ ಮಕ್ಕಳು ಮುದಿಯರಿಗೆ ದಡ್ಡಿಗೆ ಹೋಗೋಕೆ ಎಲ್ಲಿ ಬಯಲಿಲ್ಲ.
ನೀನು ಬರ್ತ
ಹ್ಮ್
ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ಏಕು ಕುಂದ್ರಕು.
ಹ್ಮ್
ಮುಳ್ಳಿಲ್ಲ ಯೂಜಡಿಗಳು ನಾವು ಏನಿಲ್ಲ, ನಮಗೆ ನೆಲ ಇಲ್ಲ, ಬಂಡಿ ಒಂದು ಇನ್ನೂರು ಮನೆಗೆ ಬಂಡಿ ಬಿದ್ದುಬಿಟ್ಟತಿ.
ಯಾವುದು ಯು ಜಿ ಡಿಗಳು ಯು ಜಿ ಡಿ ಮಾಡಿ ಕೇಳಕ್ಕೆ ಏನಿಲ್ಲ. ಹಾಂ
ನಾವು ಬಂಡಿ ಮೇಲೆ ಮನೆಗಳು ನಮ್ಮ ಮೂರನೇ ವಾರ್ಡ್ನ್ಯಾಗ ಬಂಡಿ ಮೇಲೆ ಮನೆ ಅದಾವ ನಮಗೂ.
ಹಾಂ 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 ಹ್ಞೂ
ನಮಗೆ ಶೌಚಾಲಯ ಬೀಳೋದಿಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಹೇಳ್ಕೊಂತಲೇ ಹೇಳ್ಕೊಂತಲೇ ಹಂಗೆ ಆರು ತಿಂಗಳು ಒಟ್ಟು ಮೂರು ತಿಂಗಳು ಒಟ್ಟು ಪಂಚಾಯತಿ ಬರೋದು, ಲೆಟ್ರ್ ಕೊಡೋದು, ಮಾಡಿಕೊಡ್ರಿ ಸರ್.
ಹ್ಞೂ
ಅದು ಯಾರು ಊರಕ್ಕೆ ಬರ್ತಾರೆ ಕೈ ಮುಕ್ಕೊಂಡು ಓಟ್ ಕೇಳಕ್ಕೆ ಅವ್ರಿಗೆಲ್ಲರನ್ನೂ ಕೇಳೋದು, ಶೌಚಾಲಯ ಮಾಡಿಕೊಡ್ರಿ, ಶೌಚಾಲಯ ಮಾಡಿಕೊಡ್ರಿ.
ಹ್ಞೂ
ಹ್ಞೂ ಮಾಡ್ತೀವಮ್ಮ, ಹ್ಞೂ ಮಾಡ್ತೀವಂದ್ರು. ಈಗ ಒಂದು ಹತ್ತು ವರ್ಷದ ಕೆಳಗೊಂದು ಮಾಡಿದ್ರು ಸರ್ ಸಾರ್ವಜನಿಕ ಶೌಚಾಲಯ.
ಸಾರ್ವಜನಿಕ ಶೌಚಾಲಯ.
ಅದು ಅವರು ಬರ್ತಿದ್ರು, ನಾವು ಇಡೀ ಊರು ಅಂದ್ರೆ ಎಲ್ಲರದಲ್ಲ ಸರ್, ಅದು ಸಾರ್ವಜನಿಕ ಕುಂದಿರ್ತಿದ್ರು.
ಹ್ಞೂ ಹೌದು. ಹ್ಞೂ ಎಲ್ಲ ಜಾತಿ ಜನಾಂಗದವರು ಅದೇ ಅದರಲ್ಲಿ.
ಈಗ ಇಲ್ಲ ನಮಗೆ ಅದೇ ಅದೇ ಶೌಚಾಲಯ
ಹೆಂಗೆ
ಹಾಂ,
ಅಧ್ಯಕ್ಷನ ಕೊಟ್ಪಟ್ಟಿಲ್ಲ.
ಇದು ಮಾಡ್ರಿ ಅಂತಂದು ಇನ್ನೂ ಅಧ್ಯಕ್ಷರು ಬಂದಿದ್ದಿಲ್ಲ ಸರ್. ಬಂದ್ರು ಅವರು. ಬಂದಮೇಲೆ ಮೊಮ್ಮಕ್ಕಳು ಅವರೆಲ್ಲರೂ ಸೇರ್ಕೊಂಡು ಗೋಡೆ ಎಲ್ಲ ಹಾರಿ ತಗೊಂಡು ಒಂದು ಸೈಡು ತಿವ್ದಾರ ಸರ್. ಅಲ್ಲಿ ಹೋಗನ್ರಿ ಇವಾಗ ತಿವ್ದಾರ ಅವರು. ಗುಂಡಿ ತೋಡಿದ್ದೆಲ್ಲ ಮುಚ್ಚಾಕ್ಯಾರ ಸರ್ ಅವರು. ಮುಚ್ಚಾಕ್ಯಾರ. ಆಮೇಲೆ ಇದೆಲ್ಲ ಮಾಡಬೇಡ್ರಮ್ಮ, ಶಾಂಕ್ಷನ್ ಆಗೈತಿ, ಹೆಣ್ಮಕ್ಳಿಗೆ ಹೋಗಕ್ಕೆ ಎಲ್ಲಿ ಮರದಿಲ್ಲ, ನೀವಾದರೂ ಓದಿರೇನು, ನಿಮ್ಮ ಮನೆ ಮಕ್ಕಳನ್ನಾದ್ರೂ ಕಳ್ಸಿರೇನು, ಹೆಂಗೆ ಇದು ನಡ ಸೆಂಟ್ರಿಗೆ ಹೆಂಗೆ ಯಾರಿಗೂ ಸ್ಮೆಲ್ ಬರ್ದಂಗೆ ಒಂದು ಮಾಡಿಕೊಡ್ತೀವಂತ ಹೇಳ್ಯಾರ ಸರ್ ಇವರು. ಎಲ್ಲ ಸಿಸ್ಟಮ್ ಮಾಡಿಕೊಡ್ತೀವಂತ.
ಅದೇ
ಯಾವುದೋ ಒಂದಾಗಲಿ ಒಂದು ನಾಲ್ಕು ರೂಮ್ ಆಗಲಿ ಕಟ್ಸ್ಕೊಡ್ರಿ ಸರ್. ಈ ಸಿಟಿಯಲ್ಲಿ ಒಬ್ಬರಿಂದ ಒಬ್ರು ಹೋಗ್ತಾರಲ್ಲ, ಆ ಥರ ಹೋಗಿ ಬರ್ತಾರೆ ಅಂತ ಹೇಳಿ ಅದು ಶಾಂಕ್ಷನ್ ಮಾಡಿಸಿದ್ರೆ ನಮ್ಮದು ಜಾಗ ಇದು.
ನೀವು ಹೆಂಗ್ ಬರ್ತೀರಿ ಇಲ್ಲಿ?
ಆ ದಡ್ಡಿ ಕಟ್ಟಿದ್ರು ಯಾವಾಗ ನಾ ಬಂದಾಗ. ಆವಾಗ ಗೌಡ್ಕಿ ಇದ್ದಿಲ್ಲ, ಶಾನ್ಭೋಗ್ಕಿ ಇದ್ದಿಲ್ಲ.
ಅವಾಗ ಎಷ್ಟು ವರ್ಷ ಇತ್ತಮ್ಮ ನಿನಗೆ?
ಗೌಡ್ಕಿ ಇತ್ತು, ಶಾನ್ಭೋಗ್ಕಿ ಇತ್ತು.
ಅಲ್ಲಮ್ಮ, ನಿನಗೆ ಎಷ್ಟು ವರ್ಷ ಇತ್ತು ಅವಾಗ?
ನನಗೆ ಅವಾಗ ಎಷ್ಟು ವರ್ಷ ಅಂದರೆ ಬರೀ ನನಗೆ ಹದಿನೈದು ವರ್ಷದಾಗ ಮದುವೆ ಮಾಡಿಕೊಟ್ಟಾರೆ ಈ ಊರಿಗೆ. ಈಗ ಅರವತ್ತು ವರ್ಷ ಆಗೈತೆ ನಾ ಬಂದಿಲ್ಲಿ.
ಹ್ಮ್ ಹ್ಮ್
ಅರವತ್ತು ವರ್ಷ ಆಗೈತೆ ಇಲ್ಲಿಗೆ ಬಂದು ನಾವು. ಆವಾಗ ದಡ್ಡಿ ರೂಮ್ ಆಗೈತೆ ಅದು. ಈಗ ಅಲ್ಲಿ ದಡ್ಡಿ ರೂಮ್ ಕಟ್ಟಕ್ಕಂದ್ರೆ ಅವರು ಒಬ್ರು ಅಡ್ಡ ಬರ್ತಾರೆ ಅಲ್ಲಿ, ನಾ ಮಾಡ್ಸ್ಕೊಂಡಿವಿ ನಮ್ಮ ಜಾಗ ಅಂತಂದು.
ಹ್ಮ್ ಯಾಕೆ ಯಾಕೆ ಅಡ್ಡ ಬರ್ತಾ ಇದ್ದಾರೆ?
ಅದಕ್ಕೆ ಅಲ್ಲಿ ಕೆಲಸ ನಿಂದ್ರಿಸ್ಯಾರ.
ಯಾಕೆ ಅಡ್ಡ ಬರ್ತಾ ಇದ್ದಾರೆ?
ನಮ್ದೈತಿ, ನಾ ನಮ್ಮದಾದ ಜಾಗ ಅಂತ.
ಯಾರು?
ಅವಾಗ ದಡ್ಡಿ ರೂಮ್ ಕಟ್ಟಿ ಈಗ ಅರವತ್ತು ಎಪ್ಪತ್ತು ವರ್ಷ ಅದು ದಡ್ಡಿ ರೂಮ್ ಕಟ್ಟಿ.
ಹ್ಮ್
ಬ್ರಿಟಿಷ್ ಕಾಲದ.
ಹ್ಞೂ, ಬ್ರಿಟಿಷ್ ಗೌರ್ಮೆಂಟ್ ಅವಾಗ ನಮ್ಮ ನಾವು ಈ ಊರಿಗೆ ಬಂದಾಗ
ಆ- ಆ- ಅವಾಗ ಆ ಸಂದರ್ಭದಲ್ಲಿ ಶೌಚಾಲಯ ಹೆಣ್ಮಕ್ಳಿಗೆ ಮಾಡಿಕೊಟ್ಟಂತ ಅವಾಗ್ಲಿಂದನೇ ಈ
ಆ ಮಾಡಿಕೊಟ್ಟಾರ ಅಲ್ಲಿ.
ನಿಮ್ಮ ಗ್ರಾಮದಲ್ಲಿ ಮಹಿಳೆಯರ ಶೌಚಾಲಯ.
ನಮಗೆ ಇರೋ ಈ ಶೌಚಾಲಯದಿಂದ ತೊಂದರೆ ಆಗ್ತಿದೆ ಸರ್. ಈ ಶೌಚಾಲಯ ಬೇಕಾಗಿ ನಾವು ಹೋರಾಟ ಮಾಡ್ತಿದೀವಿ. ನಮ್ಮ ಉದ್ದೇಶ ಇಲ್ಲಿ ಮೂಲ ಉದ್ದೇಶ ನಮಗೆ ಇದೇ ಶೌಚಾಲಯಕ್ಕೆ ಬೇಕಾಗಿ ಕೇಳ್ತಿದೀವಿ ಸರ್. ಇದು ಆಗ್ಲೇ ಸ ಅನುದಾನ ಆಗಿದೆ ಸರ್. ಆದ್ರೂ ಕೂಡ ಕೆಲವೊಬ್ರು ಇದಕ್ಕ ಅಡ್ಡಿಪಡಿಸ್ತಿದ್ದಾರೆ ಸರ್. ಅದಕ್ಕಾಗಿ ನಮಗೆ ಇದೇ ಇದೇ ಜಾಗದಲ್ಲಿ ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಿದೀವಿ.
ಬಿ ಎಸ್ ಆರ್ ಆಗಲಿ.
ನಮ್ಮಂತ ಯುವತಿಯರು, ಓದಿದ ಹುಡುಗಿಯರು ಹೊರಗಡೆ ಹೋಗ ಹೋಗಕ್ ಆಗ್ತಿಲ್ಲ ಸರ್. ಯಾಕಂದ್ರೆ ಈಗ ಹಗಲೊತ್ತಾದ್ರೆ ಹೋಗ್ತೀವಿ, ಬ ರಾತ್ರಿ ಟೈಮಲ್ಲಿ ಹೋಗಕ್ ಆಗಲ್ಲ ಸರ್. ನಾವು ಎಲ್ಲ ಬೈಲಲ್ಲಿ ಕುತ್ಕೊಂಡ್ ಬರ್ತೀವಿ. ಹಾಗಾಗಿ ನಮಗೆ ಇಲ್ಲೇ ಶೌಚಾಲಯ ಬೇಕಾಗಿ ನಾವು ಕೇಳ್ತಿದ್ವಿ ಸರ್. ಇದು ಹಳೆ ಕಾಲದಿಂದ ಇರೋದ್ರಿಂದ ನಮ್ಗೆ ಇಲ್ಲೇ ಬೇಕಂತ ಕೇಳ್ತಿದೀವಿ ಸರ್.
ಮನೆ ಮನೆಗೆ ಶೌಚಾಲಯ ಹೇಳಿದಾರಲ್ಲಮ್ಮ, ಯಾಕೆ ಕಟ್ಸಿ ಹೇಳ್ತಾ ಇಲ್ಲ?
ಅಲ್ಲಿ ನೆಲ ನೆಲ ಇದ್ರೆ ಕಟ್ಟಿಸ್ಕೊಂತಿದ್ವಿ ಸರ್. ನಮ್ಮ ಇನ್ನೂರ್ ಮನೆಗಳ ಇನ್ನೂರ್ ಮುನ್ನೂರ್ ಮನೆಗಳ ಹತ್ರನೂ ಬಂಡೆ ಇದೆ ಸರ್. ಹಾಗಾಗಿ ಕೊರಿಯಕ್ಕಾಗಲ್ಲ ಅಲ್ಲಿ ಹೋಗ ಅದು ನೆಲದ ನೆಲ ಇಲ್ಲ ಕಾರಣಕ್ಕೆ ನಾವು ಇಲ್ಲೇ ಶೌಚಾಲಯ ಬೇಕಾಗಿ ಕೇಳ್ತಿದ್ವಿ ಸರ್. ಅಲ್ಲಿ ಬಂಡೆ ಇರೋದ್ ಕಾರಣಕ್ಕೆ ನಮಗೆ ಶೌಚಾಲಯ ಬೇಕಂತ ಕೇಳ್ ಸಾರ್ವಜನಿಕರ ಶೌಚಾಲಯ ಕೇಳ್ತಿದೀವಿ.
ಸಾರ್ವಜನಿಕ ಹೇಳು
ನಿಮ್ಮ ಹೆಸರು?
ಕುಸುಮ ಸರ್.
ಹೇಳಮ್ಮ, ಎಸ್ ಆರ್.
ಅಂದ್ರೆ ಇವಾಗ ಅನುದಾನ ಆಗಿರೋದನ್ನ ಅಡ್ಡಿಪಡಿಸಿದ್ದಾರೆ ಸರ್ ಮುಸ್ಲಿಮ್ಸ್ ಕೆಲವು ಒಂದ್ ಮನೆಯಿಂದ. ಹಾಗಾಗಿ ನಮಗೆ ಬೇಕಾಗಿ ಹೋರಾಟ ಮಾಡ್ತಿದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಮುಖ್ಯಮಂತ್ರಿಗಳೇ, ನಮ್ಮ ಈ ಕೂಗನ್ನ ಬೇಗ ಕೇಳಿ ಶೀಘ್ರದಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡಾಗಿ ನಾವು ಕೇಳ್ತಿದೀವಿ.
ಜಿಲ್ಲಾಧಿಕಾರಿ.
ನಮ್ಮಂತ ಯುವತಿಯರು ಹೊರಗಡೆ ರಾತ್ರಿ ಹೋಗೋದಕ್ಕೆ ನಮಗೆ ಭಯ ಆಗ್ತಿದೆ. ಕೂಡಕ್ಕೂ ಹೋಗ್ ಕೂಡಕ್ಕೂ ಭಯ ಆಗ್ತಿದೆ. ನಮಗೆ ಇಲ್ಲಿಂದ ಹೋಗಕ್ ಬಹಳ ದೂರ ಇದೆ. ನಾವು ಈಗ ಬೈಲಿಗೆ ಹೋಗ್ತಿದೀವಿ. ಈಗ ಇರೋದು ಈಗ ಬಿದ್ದಿರೋದ್ರ ಕಾರಣ ನಾವು ಬೈಲಿಗೆ ಹೋಗಕತ್ತೀವಿ. ನಾವು ಅದಕ್ ಅದಕ್ಕಾಗಿನೇ ಇದನ್ನ ಈಗ ಇರೋದನ್ನೇ ನಮಗೆ ಮಾಡ್ಕೊಡ್ರಿ ಅಂತೇಳಿ ನಾವು ಹೋರಾಟ ಮಾಡ್ತಿದೀವಿ. ಬೇಗ ಈ ಮೇಲಧಿಕಾರಿಗಳು ಇದನ್ನ ಬೇಗ ಕೇಳ್ ನಮ್ಮ ಮನವಿನ ಕೇಳ್ಕೊಂಡು ಇಲ್ಲಿಗೆ ಭೇಟಿ ನೀಡ್ಬೇಕಾಗಿ ನಾವು ಹೋರಾಟ ಮಾಡ್ತಿದೀವಿ.
ಶಾಸಕರಿಗೆ ನಾವು ಓಟ್ ಹಾಕಿದ್ವಿ ಅವರು.